ಏನಿದೆಯೋ ಇಲ್ಲವೋ ಆಸೆಯೊಂದುಂಟು, ಬಾನಿನಲ್ಲಿ ಹೊಸ ಸೂರ್ಯ ಬರುವ ಮಾತುಂಟು. ಏನಿದೆಯೋ ಇಲ್ಲವೋ ಆಸೆಯೊಂದುಂಟು, ಬಾನಿನಲ್ಲಿ ಹೊಸ ಸೂರ್ಯ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಮೊದಲಿಗೆ 2025ನೇ ಸಾಲಿನ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದಂದು ಆರಂಭಿಸಿರುವ ಹೊಸ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಕಾರ್ಯಕ್ರಮದ ಶೀರ್ಷಿಕೆ Baduku Bangara.
ಒಲವೇ
ಹೌದು, ಬದುಕಿನಲ್ಲಿ ಬಂಗಾರವನ್ನು ಬಯಸೋದು ಸಹಜ. ಆದರೆ ಬದುಕನ್ನೇ ಬಂಗಾರವಾಗಿ ಮಾಡಿಸ್ಕೊಳ್ಳೋದು ಇದು ಕೂಡ ಸಹಜವಾಗಬೇಕಲ್ಲ. ಸೊ ಅಂತಹ ಹಲವು ವಿಚಾರಗಳ ಕುರಿತು ಈ ಸರಣಿಯಲ್ಲಿ ತಮ್ಮ ಜೊತೆ ಮಾತನಾಡ್ತಾ ಹೋಗ್ತೀವಿ.
ಬದುಕೇ
ಹಾಗೆಯೇ ಈ ದಿನ ಬಹುಮುಖ್ಯವಾಗಿ ನಾವು ಮಾತನಾಡ್ತಿರುವ ವಿಚಾರ ನೆಮ್ಮದಿಯ ಬದುಕಿನ ಸೂತ್ರಗಳು, ಒತ್ತಡ ಮುಕ್ತ ಬದುಕು, ಸಂಸಾರದಲ್ಲಿ ಸಾಮರಸ್ಯ. ಈ ವಿಷಯಗಳು ನಮ್ಮ ಬದುಕಿಗೆ ಬಹಳ ಮುಖ್ಯ. ನೆಮ್ಮದಿಯನ್ನು ಹುಡುಕ್ತಾ ಇರೋರಿಗೆ, ನೆಮ್ಮದಿಯನ್ನು ಕಂಡುಕೊಂಡಿರೋಂಥವ್ರಿಗೆ, ಒತ್ತಡ ಮುಕ್ತ ಬದುಕನ್ನು ನಡೆಸ್ತಿರೋರಿಗೆ ಅಥವಾ ಒತ್ತಡದ ಬದುಕನ್ನು ನಡೆಸ್ತಾ ಇರೋರಿಗೆ, ಸಂಸಾರದಲ್ಲಿ ಸಾಮರಸ್ಯ ಕಂಡುಕೊಂಡವ್ರಿಗೆ, ಸಾಮರಸ್ಯದ ಕೊರತೆಯನ್ನು ಕಂಡವ್ರಿಗೂ ಕೂಡ ಈ ಕಾರ್ಯಕ್ರಮ ಬಹಳ ಮುಖ್ಯ ಅಂತ ಭಾವಿಸ್ತಾ, ಬದುಕು ಬಂಗಾರವಾಗಲಿ ಅಂತ ಆಶಿಸ್ತಾ ಕಾರ್ಯಕ್ರಮವನ್ನು ಆರಂಭಿಸೋಣ. ಬನ್ನಿ, ಮೊದಲಿಗೆ ನಮ್ಮ ಜೊತೆ ಯಾರಿದ್ದಾರೆ ಕೇಳೋಣ. ನಮಸ್ತೆ.
ನಮಸ್ತೆ ಸರ್.
ಮೊದಲಿಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲಿಂದ ಮಾತನಾಡ್ತಾ ಇದ್ದೀರಿ?
Thank you sir. ನಿಮ್ಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನನ್ನ ಹೆಸರು ಗೀತಾ ಸುಂದರ್ ಅಂತ, ನಾನು ಸರಗೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಬಹಳ ಸಂತೋಷ ಮಾತನಾಡಿ.
ಹೌದು,
Baduku Bangara ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಈ ನೆಮ್ಮದಿ ಬದುಕುಗಳಿನ ಸೂತ್ರಗಳು ಮತ್ತು ಒತ್ತಡ ಮುಕ್ತ ಬದುಕು ಕುರಿತು ನಾವು ಮಾತನಾಡ್ತಾ ಇದೀವಿ. ಈ ಕುರಿತು ಏನು ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀರಿ ತಾವು?
ಫಸ್ಟ್ಗೆ ನಾನು ಒತ್ತಡ ಮುಕ್ತ ಬದುಕು ಬಗ್ಗೆನೇ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು, ತುಂಬಾ ನೋಡ್ತಾ ಇರೋದು ಅಂದ್ರೆ ಅದೇನೆ ಒತ್ತಡ. ಅಂದ್ರೆ ಇವಾಗಿನ ಜೀವನ ಶೈಲಿಲಿ ನಾವು ಒತ್ತಡ ಮುಕ್ತ ಬದುಕ್ ನಾವು ಮಾಡ್ತೀವಿ, ಆತರ ಒತ್ತಡನೇ ಇಲ್ದೆ ಬದುಕ್ತೀವಿ ಅಂದ್ರೆ ಅದು ಸ್ವಲ್ಪ ಕಷ್ಟನೇ ಅದು. ಹಾಗಂತ ಅದು ಆಗದೇ ಇಲ್ಲ ಅಂತ ಏನಿಲ್ಲ, ಎಲ್ಲವೂ ನಮ್ ಕೈಯಲ್ಲೇನೆ ಇರೋದು ಅದು. ನಮ್ ಮಾನಸಿಕ ಆರೋಗ್ಯ ಇರ್ಬೋದು, ದೈಹಿಕ ಆರೋಗ್ಯ ಇರ್ಬೋದು, ಅದನ್ನ ನಾವ್ ಹೆಂಗೆ ಕಾಪಾಡ್ಕೋತೀವಿ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಸರ್. ಈಗ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದ್ ರೀತಿ ಒತ್ತಡಗಳಿದ್ದೇ ಇರುತ್ತೆ. ಈಗ ನಿಮ್ ಕೆಲಸದಲ್ಲಿ ನಿಮ್ಗೆ ಒತ್ತಡ ಇರ್ಬೋದು, ಆಫೀಸ್ಗೆ ಹೋಗೋರ್ಗೂ ಒತ್ತಡ ಇರುತ್ತೆ, ಒಂದು ಗೃಹಿಣಿಗೂ ಒತ್ತಡ ಇರುತ್ತೆ, ಶಾಲೆಗೆ ಹೋಗೋ ಮಕ್ಕಳಿಗೂ ಕಾಲೇಜ್ಗೆ ಹೋಗೋ ಮಕ್ಕಳಿಗೂ ಒಂದಲ್ಲ ಒಂದ್ ರೀತಿ ಒತ್ತಡ ಇದ್ದೇ ಇರುತ್ತೆ. ಬಟ್ ಅದನ್ನ ನಾವು ಯಾವ ತರ ನಾವು ಅದನ್ನ ನಿಭಾಯಿಸ್ತೀವಿ ಅನ್ನೋದು ತುಂಬಾ ಮುಖ್ಯ. ಈಗ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಸೆಲೆಬ್ರಿಟೀಸ್ ಇರ್ಬೋದು, ತುಂಬಾ ಹಣ ಅಂತಸ್ತಿರೋರಾಗಿರ್ಬೋದು, ತುಂಬಾ ಓದಿರೋರು, ತಿಳುವಳಿಕೆ ಇರೋರು ಸಹ ಈ ಒಂದು ಒತ್ತಡದಿಂದಾನೇ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವಾಗಿನ ಜೀವನ ಶೈಲಿ ಆ ರೀತಿ ಇದೆ. ಅಂದ್ರೆ ನಾವು ಒತ್ತಡನೇ ಇಲ್ದೆ ಬದುಕ್ತೀವಿ ಅಂತ ಹೇಳಕ್ ಸಾಧ್ಯ ಇಲ್ಲ. ಬಟ್ ನಮ್ ಮನಸ್ನ ಒಂದು ಸ್ಥಿಮಿತದಲ್ಲಿ ಇಟ್ಕೊಂಡು ನಾವ್ ಯಾವ ತರ ಜೀವನ ನಡೆಸ್ತೀವಿ ಅದ್ರ ಮೇಲೆ ಒತ್ತಡ ಮುಕ್ತ ಬದುಕನ್ನ ಬದುಕ್ಬೋದು. ಸ್ವಲ್ಪ ಮಟ್ಟದಲ್ಲಿ ನಾವು ಯೋಗ, ಧ್ಯಾನ, ವ್ಯಾಯಾಮ ಈ ರೀತಿ ಯಾವಾಗ್ಲೂ ನಾವು ಚಟುವಟಿಕೆಯಿಂದ ಇರೋದು, ಆ ರೀತಿ ಮಾಡಿದಾಗ ನಾವು ನಿಜ ಒತ್ತಡ ಮುಕ್ತವಾಗಿ ನಾವು ನಿಜ ಬದುಕ್ಬೋದು. ಹಾಗೆ ಸ್ವಲ್ಪ ಯಾವಾಗ್ಲೂ ಸ್ವಲ್ಪ ನಗ್ತಾ ಮುಖದ ಮೇಲೆ ಒಂದ್ ನಗು, ಹೇಳ್ತಾರಲ್ಲ, ಹಸನ್ಮುಖಿ ಸದಾ ಸುಖಿ ಅಂತ.
ಹ್ಮ್ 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 ಹ್ಮ್
ಹೇಳ್ಬೋದು. ಅದರಿಂದ ಎಷ್ಟು ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದು ನೀವ್ ಹೇಳಿದ್ದು ಸಂಸಾರದಲ್ಲಿ ಸಾಮರಸ್ಯ ಅಂತ ಹೇಳಿದ್ರಿ.
ಹೌದು.
ಸಂಸಾರದಲ್ಲಿ ಸಾಮರಸ್ಯ ಅಂದ್ರೆ ಮೇನ್ ನಾವು ಏನು ಅಂದ್ರೆ ಒಬ್ರು ಸಂಸಾರದಲ್ಲಿ ಒಬ್ರಿಗೆ ಒಬ್ರು ಗೌರವ ಕೊಡ್ಬೇಕು.
ಹ್ಮ್ ಹ್ಮ್
ಗೌರವ ಕೊಡ್ಬೇಕು ಅಂತ ಅಂದ್ರೆ ಒಬ್ರು ವಿಚಾರನ ಇನ್ನೊಬ್ರು ಗೌರವಿಸ್ಬೇಕು. ಈಗ ನಾನು ಹೇಳಿದ್ದೆ ಸರಿ, ನೀನ್ ಹೇಳಿದ್ ತಪ್ಪು, ಆ ರೀತಿ ಎಲ್ಲ ಸಂಸಾರದಲ್ಲಿ ಇದ್ದಾಗ ಅಲ್ಲಿ ಸಾಮರಸ್ಯ ಇರೋದೇ ಇಲ್ಲ. ಯಾವಾಗ್ಲೂ ನಾವು ನಂದೇ ಸರಿ, ಸ್ವಪ್ರತಿಷ್ಠೆ ಅಂತ ಹೇಳ್ತಾರಲ್ಲ, ಆ ರೀತಿ ಇದ್ದಾಗ ಯಾವ್ದೇ ಸಂಸಾರದಲ್ಲಾಗ್ಲಿ ಅದು ಸಾಮರಸ್ಯ ಬರೋದಕ್ ಸಾಧ್ಯನೇ ಇಲ್ಲ. ಇತ್ತೀಚಿನ ಜನರೇಷನ್ ಅಲ್ಲಿ ನಡೀತಾ ಇರೋದೇ ಅದು. ಅತಿ ಹೆಚ್ಚು ಅಂದ್ರೆ ತಾಳ್ಮೆ ಇರಲ್ಲ, ಸಣ್ಣ ಅದಕ್ಕೆಲ್ಲ ತುಂಬಾ ಕೋಪ, ಅತಿ ಆಸೆ ಅಂದ್ರೆ ದುಡಿಬೇಕು ದುಡಿಬೇಕು, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಅತಿ ಆಸೆ ಪಡೋದು, ಇವೆಲ್ಲಾ ಕಾರಣದಿಂದ ಅಂದ್ರೆ ಈಗ ಸಂಸಾರಗಳಲ್ಲಿ ಸಮಯ ಕೊಡಲ್ಲ. ಈಗ ಮುಖ್ಯವಾಗಿ ಕೇಳ್ ಬರೋದೇ ಜಾಸ್ತಿ ಅದು, ನಮಗೆ ಸಮಯ ಕೊಡಲ್ಲ ಸಂಸಾರದಲ್ಲಿ, ಆ ರೀತಿ ಇರುತ್ತೆ. ಹಂಗೆಲ್ಲ ಆದಾಗ ಇನ್ನೊಂದು ವಿಷಯ ಏನು ಅಂದ್ರೆ ಸಂದೇಹ. ಸಂಸಾರದಲ್ಲಿ ಸಂದೇಹ ಅದಿದ್ರೆ ಸಾಮರಸ್ಯ ಇರೋದಿಲ್ಲ.
ಹೌದು, ವಿಶ್ವಾಸ ಇರಬೇಕು ಅಂತ ಹೇಳ್ತಿದ್ದಾರೆ.
ಹೌದು, ಪರಸ್ಪರ ವಿಶ್ವಾಸ ಇರ್ಬೇಕು, ನಂಬಿಕೆ ಇರ್ಬೇಕು.
ಅದ್ಭುತವಾದ ವಿಚಾರವನ್ನ ತಾವು ಹೇಳ್ತಾ ಇದ್ರೆ. ಇನ್ನೇನು ಹೇಳಕ್ ಹೊರಟ್ರ?
ಅಂದ್ರೆ ಇನ್ನೊಂದ್ ವಿಷಯ ಅಂದ್ರೆ ನೆಮ್ಮದಿಯಿಂದ
ನೆಮ್ಮದಿಯ ಬದುಕು. ಅದ್ರ ಸೂತ್ರಗಳು
ಅಂದ್ರೆ ಒಂದ್ ವರ್ಡ್ ಅಲ್ಲಿ ಹೇಳಿದ್ರೆ ನನ್ ಪ್ರಕಾರ ಸತ್ಯವಾಗಿ ನಡ್ಕೊಳ್ಳಿ, ಪ್ರಾಮಾಣಿಕವಾಗಿರಿ, ಅದಕ್ಕಿನ್ನ ನೆಮ್ಮದಿ ಇನ್ಯಾವ್ದೂ ಇರಲ್ಲ. ಯಾಕೆಂದ್ರೆ ನಾನು ಅಪ್ರಾಮಾಣಿಕವಾದೆ, ನಾನು ಸತ್ಯದ ದಾರಿಲಿ ಇಲ್ಲ ಅಂದಾಗ ನನ್ನ ನೆಮ್ಮದಿ ನಾನು ಹಾಳ್ ಮಾಡ್ಕೊಂಡಂಗೆ ಲೆಕ್ಕ ಅದು.
ಖಂಡಿತ ಖಂಡಿತ ಖಂಡಿತ. ಈಗ ಸುಮ್ಮನೆ ಉದಾಹರಣೆಗೆ ತಗೊಂಡ್ರೆ, ಗಂಡನಿಂದ ಏನೋ ಮುಚ್ಚಿಟ್ರೆ ಅದು ಮುಚ್ಚಿಟ್ಟಿದ್ದು ಯಾವಾಗ ರಟ್ಟಾಗುತ್ತೋ ಅನ್ನೋ ಭಯ, ಅಥವಾ ಹೆಂಡತಿಯಿಂದ ಗಂಡ ಮುಚ್ಚಿಟ್ಟಿದ್ರೆ ಮುಚ್ಚಿಟ್ಟಿದ್ದು ಯಾವಾಗ ರಟ್ಟಾಗುತ್ತೋ ಅಂತ ಭಯ.
ಹೌದು ಹೌದು
ಸೊ ಆತಂಕದಲ್ಲೇ ಬದುಕಬೇಕಾಗತ್ತೆ.
ಹೌದು.
ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ಕರೆಕ್ಟಾಗಿ ನಾನು ಇಲ್ಲ ಅಂದಾಗ ಸೊ ಒಳಗಡೆ ಬಹಳ ಕಾಡ್ತಾ ಇರುತ್ತೆ, ಆವಾಗ ನೆಮ್ಮದಿಯನ್ನ ಖಂಡಿತವಾಗ್ಲೂ ಕಳ್ಕೊಂಡ್ಬಿಡ್ತೀವಿ. ಇದು ಒಂದು ಭಾಗ ಖಂಡಿತವಾಗಲೂ. ಹ್ಮ್ ಹ್ಮ್
ಸ್ವಲ್ಪ ಆಸೆ ಪ್ರಜ್ಞೆನೂ ಬೆಳೆಸ್ಕೋಬೇಕು. ಹಂಗಂತ ಬೇರೆಯವ್ರ ಆಸೆ ಮಾಡಿ ಅಂತ ಅಲ್ಲ, ಸ್ವಲ್ಪ ನಗಣ ಅಷ್ಟೇ.
ಹ್ಮ್ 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 ಹ್ಮ್
ನಗ ಯಾರಿಗೂ ಏನು ಫೈನ್ ಕಟ್ಟೋಂಗಿಲ್ಲ. ಅರ್ಧ ನಾವು ನಗೋದ್ರಿಂದಾನೇ ಅರ್ಧ ನಮ್ದು ಎಷ್ಟೋ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಉತ್ತಮವಾದ ಒಂದು ಸಂದೇಶವನ್ನ ಕೊಟ್ಟಿದ್ದೀರಿ, ಅನುಭವವನ್ನು ಹಂಚಿಕೊಂಡಿದ್ದೀರಿ. ನಮ್ಮ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು.
Thank you, thank you so much.
Thank you. Okay ಶ್ರೋತೃಗಳೇ, ತಾವು ಕೇಳ್ತಾ ಇದ್ರಿ, ಸರಗೂರಿನಿಂದ ಗೀತಾ ಸುಂದರ್ ಅವರು ಕರೆ ಮಾಡಿದ್ರು. ಒತ್ತಡ ಮುಕ್ತ ಬದುಕಿಗೆ ಮತ್ತೆ ಸಂಸಾರದಲ್ಲಿ ಸಾಮರಸ್ಯಕ್ಕೆ ಏನು ಸೂತ್ರಗಳು ಅನ್ನೋದ್ರ ಕುರಿತು ಹೇಳಿದರು. ಖಂಡಿತ ಒಂದು ಹಲವು ಸೂತ್ರಗಳಲ್ಲಿ ಒಂದು ಒಬ್ಬರನ್ನ ಒಬ್ಬರು ಗೌರವಿಸುವಂಥದ್ದು. ಯಾರು ಹೆಚ್ಚಲ್ಲ, ಯಾರು ಕಡಿಮೆಯಲ್ಲ. ಸೊ ಈ ಜೀವನದ ಬಂಡಿಯಲ್ಲಿ ಎರಡೂ ಕೂಡ ಸಮ. ಯಾವ ಬಂಡಿ ಚಿಕ್ಕದು, ಯಾವ ಬಂಡಿ ದೊಡ್ಡದು ಅಂತಿಲ್ಲ. ಸೊ ಎರಡು ಸಮಾನವಾಗಿ ಹೋದಾಗ ಮಾತ್ರ ಈ ಜೀವನ ಎಂಬ ತೇರು ಅಥವಾ ಗಾಡಿ ಮುಂದೆ ಸಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಸಂಸಾರದಲ್ಲಿ ಒಬ್ಬರನ್ನೊಬ್ಬರನ್ನ ಗೌರವಿಸುವಂಥದ್ದು, ವಿಶ್ವಾಸದಿಂದ ನೋಡುವಂಥದ್ದು, ನಂಬಿಕೆಯಿಂದ ನೋಡುವಂಥದ್ದು, ಆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥದ್ದು ಆದರೆ ಖಂಡಿತವಾಗ್ಲೂ ಒಂದು ಸಂಸಾರದಲ್ಲಿ ಸಾಮರಸ್ಯವನ್ನು ಕಂಡುಕೊಳ್ಬೋದು ಅನ್ನೋದು ಅವರ ಸಂದೇಶವಾಗಿತ್ತು.
ಜೊತೆಯಲ್ಲಿ ಕೂಡಿ ನಮ್ಮಂತೆ ಹಾರು ನೀ ಬೇಗ ಬಾಬಾ, ಹಾರಲು ಆಗದೆ ಸೋತಿರಲು, ಬಾಳಿಗೆ ಗೆಳೆಯನು ಬೇಕಿರಲು, ಬಯಸಿದೆ ಅರಸಿದೆ ನಾ, ಕಂಡೆ ಈಗಲೇ ನಾ ನನ್ನ ಸ್ನೇಹಿತನ. ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂದ.